ಹೆಣ್ಣು ಒನ್ನು ಫಿನಾಲೆ ವಿನ್ನು, ಯಾರಿಗೂ ಬಿಟ್ಟು ಕೊಡ್ಬಾರ್ದು.
ಯಾಕೋ ಹಿಂಗ್ ಬಂದಿದ್ಯಾ?
Guys, welcome back to Vlogger Kannadiga YouTube channel. ಇವತ್ತಿನ ಕಂಟೆಂಟ್ ಎಂತ ಏನಪ್ಪ ಅಂತ ಅಂದರೆ, ನೀವು ಕೇಳ್ಬೋದು, ಇವತ್ತಿನ ಕಂಟೆಂಟು ನಮ್ಮ ಗಿಲ್ಲಿ ನಟ ಅವರು ಲವ್ ಡೈಲಾಗ್ಸ್ ಹೇಳೋದ್ರಲ್ಲಿ ಫೇಮಸ್ ಅಂತ ಎಲ್ಲರಿಗೂ ಗೊತ್ತು. ಆ ಲವ್ ಡೈಲಾಗ್ಸ್ಗೆ ಸ್ಫೂರ್ತಿ ಯಾರು ಅನ್ನೋದೇ ಇವತ್ತಿನ ಕಂಟೆಂಟ್. ಇವತ್ತಿನ ಕಂಟೆಂಟ್ ನೋಡಬೇಕು ಅಂತ ಅಂದರೆ, ನಮ್ಮ ಗಗನ ಅವರು ಹೆಚ್ಚಿನ ಪಾತ್ರ ವಹಿಸ್ತಾರೆ ಮತ್ತು ನಮ್ಮ ಯಶ್ ಅವರು ಹೆಚ್ಚಿನ ಪಾತ್ರ ಪಾತ್ರ ವಹಿಸ್ತಾರೆ. ಆಮೇಲೆ ನೆಕ್ಸ್ಟ್ ಬರೋದೇ ನಮ್ಮ ಅನುಷಾ ಅವರು. ಇವು ಮೂರು ಮೂವರ ಅಥವಾ ಬೇರೆ ಯಾವ್ದಾದ್ರು ಇನ್ನೊಬ್ಬರು ಇದ್ದಾರ ನಮ್ಮ ಗಿಲ್ಲಿ ನಟ ಅವರ ಲವ್ ಸ್ಟೋರಿಯ ಒಂದು ಡೈಲಾಗ್ಸ್ಗಳಿಗೆ ಸ್ಫೂರ್ತಿ ಆಗಿರೋರು ಅಂತ ನೋಡ್ಕೊಬರೋಣ ಬನ್ನಿ. ನಿಜಾನೇ ಹೇಳಬೇಕು ಅಂತ ಅಂದರೆ, ನಮ್ಮ ಗಿಲ್ಲಿ ನಟ ಅವರು ಭಾಳ ಕಾಮಿಡಿಗೋಸ್ಕರ ವೀಡಿಯೋ ಮಾಡೋದ್ರಿಂದ ನಮ್ಮ ಗಿಲ್ಲಿ ನಟ ಅವರು ಮೊದಲನೇ ಯೂಟ್ಯೂಬರ್ ಆಗಿದ್ದರು. ನಮ್ಮ ನಲ್ಲಿ ಮೂಳೆ ಗಿಲ್ಲಿ ನಟ ಅಂತ ಒಂದು video twenty million plus views ಓಡಿದೆ. ಅದನ್ನ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಎಲ್ಲರಿಗೂ ಖಂಡಿತವಾಗಿ ನೋಡೇ ನೋಡಿರ್ತೀರ. ನೋಡಿಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೋಡ್ಕೊಬನ್ನಿ ಹೋಗಿ. ಒಂದು ವಿಡಿಯೋ ಟ್ವೆಂಟಿ ಮಿಲಿಯನ್ ವ್ಯೂಸ್ ಓಡಿದೆ. ಇವರ ಜರ್ನಿ ಕೂಡ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು, ಇವರು ವೀಡಿಯೋಸ್ ಮಾಡೋಕ್ಕೆ ಕೂಡ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಅದೇ ವಿಡಿಯೋ ಇವರ ಸ್ಫೂರ್ತಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟು ಭರ್ಜರಿ ಬ್ಯಾಚುಲರ್ಸ್ಗೆ ಬಂದರೆ, ಭರ್ಜರಿ ಬ್ಯಾಚುಲರ್ಸಲ್ಲಿ ಯಶು ಅವ್ರು ಸಿಕ್ಕಿದ್ರು. ಯಶು ಅವ್ರ ಮೇಲೆ ಈ ಡೈಲಾಗ್ಸ್ಗಳನ್ನೆಲ್ಲ ಹೇಳಿದರು. ಹಾಗೆ ನೆಕ್ಸ್ಟು ಮತ್ತೆ ಡಿ ಕೆ ಡಿಗೆ ಬಂದರು. ಡಿ ಕೆ ಡಿಯಲ್ಲಿ ನಿಮಗೆ ಗೊತ್ತಲ್ಲ, ಗಗನ ಅವ್ರ ಮೇಲೆ ಈ ಡೈಲಾಗ್ಸ್ಗಳನ್ನೆಲ್ಲ ಹೇಳಿದರು. ಹಾಗೆ ಈ ಡೈಲಾಗ್ಸ್ಗಳು ಫೇಮಸ್ ಆದವು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Thank you so much, bye bye. Video ಇಷ್ಟ ಲೈಕ್ ಮಾಡ್ಕೊಳ್ಳಿ ಗಾಯ್ಸ್.